ಅಲಾಟ್ಮೆಂಟ್ ಆಗಿಲ್ಲ ಸರ್ ನಮ್ದು.
ಆಯ್ತು ಆಯ್ತು, ಕ್ಲೋಸ್ ಮಾಡಿ.
ನಮ್ಮ ಹೆಸರು ಕೊಟ್ಟಿರೋ ಖಾತೆ ಅದು.
ಆಯ್ತು, ಕ್ಲೋಸ್.
ಒಬ್ಬ ಕಡು ಬಡವನ್ ಕೊಡಿ ಸರ್, ವರ್ಕ್ ಆರ್ಡರ್ನ ಒಬ್ಬ ಕಡು ಬಡವನ್ ಕೊಡ್ಲಿ ಸರ್, ಉದ್ಧಾರ ಆಗ್ಲಿ ಅವನೊಬ್ಬ.
ಹೋರಾಟ ಮಾಡಬೇಡ್ರಿ ಅಂತ ಇಲ್ಲಿ ದೌರ್ಜನ್ಯ ಮಾಡಿ ಕೊಳ್ಳೆ ಹೊಡ್ಕೊಂಡು ಹೋಗ್ತಿರೋದಕ್ಕೆ ಸಪೋರ್ಟ್ ಮಾಡಿದ್ರೆ ಹೆಂಗೆ ಅಂತ ಹೋರಾಟ ಮಾಡೋದು.
ಒಬ್ಬ ಕಡು ಬಡವನ್ನ ಉದ್ಧಾರ ಮಾಡಿ ಸರ್.
ಇಲ್ಲೇ ಬ್ರಿಟಿಷ್ ಅವರು ಆಳ್ವಿಕೆ ಮಾಡ್ತಿಲ್ಲ ಸರ್, ಆ ರೀತಿ ಆಗೋಯ್ತು ನಮ್ಮ ಸೋಂಪುರ ಇಂಡಸ್ಟ್ರಿಯಲ್ ಏರಿಯಾ. ಬ್ರಿಟಿಷ್ ಚಿನ್ನ ಬೆಳ್ಳಿ ಕಟ್ಕೊಂಡಿರೋದಲ್ಲ, ಆ ರೀತಿ ಆಗೋಯ್ತು. ಬ್ರಿಟಿಷ್ ಆಳ್ವಿಕೆ ಆಗೋಯ್ತು ಸರ್ ಇದು. ರೈತರಿಗೆ ನ್ಯಾಯ ಇಲ್ಲ.
ವೈಯಕ್ತಿಕ ಹೋಗ್ಬೇಡ. ಬ್ರಿಟಿಷರು ಹೋಗಿ ಬಹಳ ದಿವಸ ಆಯ್ತು. ತಿರ್ಗಾ ಮತ್ತೆ ಬ್ರಿಟಿಷರ್ ನೆನ್ಸ್ಕೋಬೇಡ, ಸಾಕ್, ಚೆನ್ನಾಗಿದೀವಿ ನಾವು.
ಉದ್ಭವ ಆಗೋಲ್ಲ ಸರ್ ಇಲ್ಲಿ.
ನಾವು ಬ್ರಿಟಿಷರ್ ಬಿಟ್ಟು ಹೋಗಿರೋದಕ್ಕೆ ನೀನ್ ಇಷ್ಟೊಂದು ಜೋರಾಗಿ ಮಾತಾಡಕ್ ಆಗೋದು. ಬ್ರಿಟಿಷರ್ ಬಿಟ್ಟು ಹೋಗ್ಲಿಲ್ಲ ಅಂದ್ರೆ ಮಾತಾಡಕ್ಕೆ ಆಗ್ತಿರ್ಲಿಲ್ಲ.
ಸರ್, ಸೋಂಪುರ
ಅವಾಗ ಕತೆ ಬೇರೆ ಇತ್ತು. ರಘು ಎಲ್ಲವನ್ನೇ ಅಂತ ಹುಡುಕಬೇಕಾಗಿತ್ತು ನಾವು. ಇವತ್ತು ಒಂದ್ ಸಂವಿಧಾನ ಎಷ್ಟೊಂದು ಅವಕಾಶ ಕೊಟ್ಟದೆ ಅಂದ್ರೆ ನೀನ್ ಮಾತಾಡಕ್ಕೂ, ನಾನ್ ಕೇಳಕ್ಕೂ, ಅದ್ರ ಮೇಲೆ ಕ್ರಮ ತಗೊಳಕ್ಕೂ ಅವಕಾಶ ಕೊಟ್ಟೈತೆ.
ಅಲ್ಲ ಸರ್, ಬ್ರಿಟಿಷ್ ಆಳ್ವಿಕೆ ಮತ್ತೆ ಸ್ಟಾರ್ಟ್ ಆಗಿದೆ ಸೋಂಪುರ ಇಂಡಸ್ಟ್ರಿಯಲ್ ಏರಿಯಾ.
ಇನ್ನೇನ್ ಅರ್ಥ ಅದು? ಅರ್ಥ ಏನಂದ್ರೆ ಅದು?
ಹೇಳ್ತಾರೆ ಅದು ಅವ್ರಿಗಿನ ಕಡೆ.
ಹೋರಾಟಕ್ಕೆ ಬಿಡ್ತಾ ಇಲ್ವಲ್ಲ ನೀವು?
ಆಯ್ತು ಇರಪ್ಪ.
ಹೋರಾಟ ಮಾಡೋದು.
ಮಾತಾಡಕ್ಕೆ ಅವಕಾಶ ಕೊಡೋಣ. ಈಗ 29ಕ್ಕೆ ಒಂದು ಡೇಟ್ ಕೇಳ್ಕೊಂಡವ್ರೆ. ನಾವು ಕೂಗಿಬಿಟ್ಟ ಕ್ಷಣಕ್ಕೆ ಇಲ್ಲೇನು ಮುಗ್ದೋಗಲ್ಲ, ನಮ್ದು ಇದ್ದೇ ಇರ್ತದೆ. ಸೊ 8 ದಿವಸ, ಇವತ್ತು 8 ದಿವಸಕ್ಕೆ. ಸೊ ಅದು ಏನು ಎಲ್ಲ ಫ್ಯಾಕ್ಟ್ರಿಗಳು ಅಷ್ಟೊತ್ತಿಗೆ ಕಟ್ಟಿಬಿಡಲ್ಲ. ಸೊ ಅಲ್ಲಿ ನೋಡೋಣ, ನೀವು ಸರ್ಕಾರಕ್ಕೂ ಒಂದು ಮನವಿಯನ್ನು ತಯಾರು ಮಾಡಿ, ಇದೇ ಥರ ಗುಂಪು ಹೋಗಿ ಅಲ್ಲಿಗೂ ಕೊಟ್ಬಿಟ್ಟು ಬರೋಣ. ಆ ಟೈಮಲ್ಲಿ ಪೊಲೀಸ್ಗೂ ಒಂದು ಕೊಡೋಣ, ತಹಸೀಲ್ದಾರಿಗೂ ಒಂದು ಕೊಡೋಣ. ನಾವು ಈ ಥರ ರೈತರಿದ್ದೀವಿ, ಹಾಳಾಗಿದ್ದೀವಿ, ಎಲ್ಲ ಒಂದು ಬರೀರಿ, ಕೊಡೋಣ. ಸಾಮ ದಾನ ದಂಡ 3 ಪ್ರಕರಣಗಳಲ್ಲಿ ಹೋಗೋಣ. ಅವ್ರು ಟೈಮ್ ಕೇಳ್ಕೊಂತವ್ರೆ, ಏನು ಕೂಗ್ಬಿಟ್ಟ ಕ್ಷಣಕ್ಕೆ ಏನು ಓಡೋಗ್ಬಿಡಲ್ಲ ಇಲ್ಲಿ, ಅರ್ಥ ಆಯ್ತಾ? ದಯವಿಟ್ಟು ನನ್ನ ಪ್ರಕಾರ ಒಂದು ಟೈಮ್ ಕೇಳಿದ್ದಾರೆ, ನಾವು ಅವಕಾಶ ಕೊಡ್ತೀವಿ.
ಆಯ್ತು, ಕೊಡೋದು ಅದಕ್ಕೆಲ್ಲ. ಬಟ್
ಮತ್ತೆ ಮಾತಾಡ್ಬೇಡಪ್ಪ.
29ಕ್ಕೆ
ಅದನ್ನೇ ಕೇಳ್ತಾ ಇದೀವಲ್ಲ, ಕೆಲಸ ನಿಲ್ಸ್ಬಿಡಿ ಸರ್, ನೀವು ನ್ಯಾಯ ಕೊಡಿ ಸರ್. ನಿಮ್ ನ್ಯಾಯದವ್ರಿಗೆ ಕೇಳ್ತೀವಿ ಸರ್ ನಾವು. ರಾತ್ರಿ ಹೊತ್ತು ಮುನ್ನಡ್ಕೊಂಡು ಹೆಂಗ್ ಸರ್ ಇದು?
ನನಗೆ ನೀನು ಕೆಲಸ ಅದು ಕಾನೂನು ಪ್ರಕಾರ ತಪ್ಪ.
ಮೈನ್ ಹಗರಣ ಆಯ್ತು ಸರ್ ಅದು. ರಾತ್ರಿ ಹೊತ್ತು ಮುನ್ನಡೆದ್ರೆ ಮೈನ್ ಹಗರಣ ಆಗೋಯ್ತು ಸರ್ ಅದು.
ಸರ್ಕಾರಿ ಜಾಗ ಹೊರತುಪಡಿಸಿ ಪ್ರೈವೇಟ್ ಜಾಗದಲ್ಲಿ ಹೋಗಿ ಕೆಲಸ ನಿಲ್ಸಕ್ಕೆ ನನಗೆ ಪವರ್ ಇಲ್ಲ.
ಒಂದು ಟೈಮ್ ಕೊಡ್ರಪ್ಪ.
ಅದು ಖಾಸಗಿ ಆತನ ಆಸ್ತಿ ಹಕ್ಕನ್ನ ನಾನು ಉಲ್ಲಂಘನೆ ಮಾಡ್ದಂಗೆ ಆಗ್ತದೆ.
ಅಲ್ಲ ಗೌಡ, ನಿಮ್ಮ ಮಾತಿಗೆ ಗೌರವ ಕೊಡೋಣ.
ಅದಕ್ಕೋಸ್ಕರ ಅದು ಆಗಲ್ಲ.
ಈಗ ಹಾಗೂ 28 8 ದಿವಸದೊಳಗೆ ಏನು ಇಡೀ
ಅಲ್ಲ, ನೀವು ಮಾಡ್ತಾರೆ ಕೆಲಸ ನಿಲ್ಸ್ಬಿಟ್ಟು ಆಮೇಲೆ ಹೆಂಗಂತ ಕೊಡ್ಲಿ ಅವರು?
ಇವತ್ತು ಯಾವ ವಾರ?
ಅವ್ರ ಪ್ರತಿಷ್ಠೆ, ರೈತರ ಪ್ರತಿಷ್ಠೆ ಅಲ್ವಾ?
ಕೇಳಿಸ್ಕೊಳ್ಳಿ, ಇವತ್ತು ಗುರುವಾರ.
ರೈತರಿಗೆ ನ್ಯಾಯ, ಅವ್ರಿಗೆ ನ್ಯಾಯ, ನ್ಯಾಯ ಅವ್ರಿಗೆ ನ್ಯಾಯ ಅಲ್ವಾ?
ಅಲ್ಲ, ಸೋಮವಾರ, ಮಂಗಳವಾರ, ಬುಧವಾರ,
ಶನಿವಾರ ಬರ್ತದೆ.
ಸಾಟರ್ಡೆ, ಅರ್ಥ ಆಯ್ತಾ? ಈ ಶನಿವಾರ ಭಾನುವಾರ ಇಲ್ಲೇನು ಶನಿವಾರ ಭಾನುವಾರ ಏನು ಮಾಡಲ್ಲ. ಇರೋದು ಒಂದು 6-7 ದಿವಸ ಟೈಮ್ ಅದೇ. 6-7 ದಿವಸದಲ್ಲಿ ಎಲ್ಲ ಕಂಪ್ನಿಗಳು ಕೆಲಸ ಮುಗಿಯಲ್ಲ. ಆಮೇಲೆ ಕೊಡೋಣ. ಅಯ್ಯೋ, ಇರೋ ರೋಟಂಗೆ ಅವರು ನಿನ್ನ ನಾ ಇನ್ನೂ ಇದು ಹೇಳ್ಬೇಕು ಅಂದರೆ ನಾವೆಲ್ಲ ಯೋಚನೆ ಮಾಡಿ ಮಾತಾಡಬೇಕು. ಇರೋಣ ಒಂದು 5-6-7 ದಿವಸ ಟೈಮ್ ಅದೇ ನಮ್ಗೆ. ಆ ಟೈಮ್ ಒಳಗೆ ಅವ್ರು ಏನು ಮಾಡ್ಕೊಳಕ್ಕಾಗಲ್ಲ. ಅಷ್ಟರೊಳಗಾಗಿ ಅವ್ರಿಗೂ ಒಂದು ಗೌರವ ಕೊಡೋಣ. ಏನೋ ಬಂದು ಸಾಹೇಬ್ರನ್ನ ಕೇಳ್ಕೊಂತವ್ರೆ. ಸೊ ನಾವಿಲ್ಲಿ ಕೂಗ್ಬಿಟ್ಟ ಕ್ಷಣಕ್ಕೆ ಏನು ಉತ್ತುವರಿ ಆಗಲ್ಲ. ಸೊ ಅದರಿಂದ ಇರಿ ಸರ್, ಕೂಗ್ಬಿಟ್ಟ ಕ್ಷಣಕ್ಕೆ ಏನೆಲ್ಲೇನು ಈ ಕಾನೂನು ಉದ್ಭವ ಆಗಲ್ಲ. ಕಾನೂನು ಉದ್ಭವ ಆಗ್ಬೇಕಾದ್ರೆ ನೀವು ಒಂದು ಮುಖ್ಯಮಂತ್ರಿಗಳಿಗೂ ಒಂದು ಮನವಿ ಮಾಡ್ಕೊಳ್ಳಿ, ಮತ್ತು ಇತರೆ ಯಾರಿಗಾನ ಬೇಕಾದ್ರೆ ಒಂದು ಮನವಿ ಬರ್ಕೊಳ್ಳಿ. ಒಗ್ಗಟ್ಟಾಗಿ ಹೋಗೋಣ, ಅಲ್ಲಿ ಕೊಡೋಣ. ನಮ್ಮ ಬೇಕಾದ್ರೆ ಒಂದು ಚಳುವಳಿಯನ್ನು ಅಲ್ಲಿ ಅವ್ರಿಗೆ ಹೇಳ್ಬಿಟ್ಟು ಈ ಥರ ನೀವು ಮಾಡಲಿಲ್ಲ ಅಂದರೆ ಇದು ಮಾಡೋ ಅಂತ ಒಂದು ಅವ್ರಿಗೆ ಮನವಿ ಕೊಡೋಣ. ಪೊಲೀಸ್ ರಕ್ಷಣೆಗೆ ಅವ್ರು ಏನೂ ಮಾಡೋಕ್ಕಾಗಲ್ಲ. ಸರ್ಕಾರಗಳಿದ್ದಾಗ ಅದು ನಾನು ಓಪನ್ ಆಗಿ ಹೇಳ್ತೀನಿ.
ವೇದಿಕೆ ಎಲ್ಲೇ ಮಾಡ್ಕೊಡ್ತೀರಾ ಸರ್?
ಎಲ್ಲಿ ಎಲ್ಲ ಎಲ್ಲಿ ಮಾಡ್ಬೇಕು ಅಂತ ಅವ್ರು ಮಾಡ್ತಾರೆ.
ನನಗೆ ಗೊತ್ತಿದೆಯಪ್ಪ, ಅದನ್ನ ತಗೊಂತೀನಿ.
ಎಲ್ಲಾದ್ರೂ ಮಾಡ್ಕೊಡ್ತಾರೆ.
ಕಮ್ಯುನಿಕೇಟ್ ಮಾಡ್ತೇವೆ.
ಎಲ್ಲಾದ್ರೂ ಏನು ನಮಗೆ ಹೇಳಿ, ಅವ್ರು ಬರ್ಲಿ.
ಹೇಳಿದ್ರಲ್ಲ ಅವ್ರ ಆಫೀಸ್.
ಒಂದೆರಡು ಫ್ಯಾಕ್ಟ್ರಿಗೆ ಏನು ಆದೇಶ ಆಗ್ತದೆ ಅದ್ರ ಪ್ರಕಾರ ಉಳ್ದೊಂದು ಮಾಡ್ಕೊಂಡು ಹೋಗ್ಲೇಬೇಕು.
ಈಗ ಇಲ್ಲಿ ನಡೆದ ಸುದ್ದಿನ ಅವ್ರಿಗೆ ರವಾನೆ ಮಾಡ್ಬೇಕಾ? ಅವ್ರಿಗೆ ಇಂಟಿಮೇಷನ್ ಕೊಡ್ಬೇಕಾ?
ಅಲ್ವಾ?
ಹೆಡ್ ಅವ್ರು ಯಾರಿದ್ದಾರೆ?
ಅಲ್ಲ ಸರ್, ನಿಮ್ ಸಲಹೆ ಎಲ್ಲ ನಾವು ಒಪ್ಕೊಂತ ಇದೀವಿ. ನಮ್ ಸಲಹೆ ಒಂದ್ ತಗೊಳ್ಳಿ ಸರ್ ನೀವು.
ಇಲ್ಲಿಗೆ ಬಂದಿರಲ್ಲ.
ಸರ್, ನಿಮ್ ಸಲಹೆ ಎಲ್ಲ ಒಪ್ಕೊಂತ ಇದೀವಿ. ನಮ್ ಸಲಹೆ ಒಂದು ತಗೊಳ್ಳಿ ಸರ್ ನೀವು.
ಅಲ್ಲ, ಈಗ ಅಲ್ಲಿ ಒಂಚೂರು ಆಯ್ತು.
ಎಲ್ಲಾರ್ಗು ಮುಟ್ಟಿಸ್ಲಿ. ಯಾರು ಸಂಬಂಧಪಟ್ಟವರು ಅವ್ರನ್ನೆಲ್ಲ ಒಟ್ಟಿಗೆ ಕರ್ಸ್ಲಿ. ಒಂದ್ ರೆಡಿ ಮಾಡಿ ನೀವು ಒಂದು.
ನಮ್ ಸಲಹೆ ಒಂದು ಕೊಡಿ ಸರ್, ಪ್ಲೀಸ್.
ಆಯ್ತು, ಮಾಡಿ ಮಾಡಿ ಮಾಡಿ.
ಸರ್, ನಮ್ ಸಲಹೆ ಒಂದು ತಗೊಳ್ಳಿ ಸರ್.
ಅಥವಾ ಇವರಿಗೆ ಕೊಟ್ಟರು ನಡೀತದೆ.
ಸರ್, ನಮ್ ಸಲಹೆ ತಗೊಳ್ಳಿ ಸರ್ ಒಂದು.
ಆಯ್ತು, ನಾನ್ ಸ್ವೀಕರ್ಸಕ್ ರೆಡಿ ಇದ್ದೀನಿ.
ಏನ್ ಹೇಳಪ್ಪ?
ರೈತರುಗಳಿಗೆ ಅಟ್ಲೀಸ್ಟ್ ಸಮಸ್ಯೆ ಆಗಿರೋದ್ರಿಂದ ಕೆಲಸ
ರಘು, ಮಾತು ಬಿಡು. ನನಗೆ ಒಂದ್ ನಿಮಿಷ ತಾಳು.
ಆಗೋರು ಕೆಲಸ
ನೀನ್ ಕೊಟ್ಟಿದ್ದ ಏನು ಬರವಣಿಗೆಯಲ್ಲಿ ಬೇಕಾದ್ರೆ ನನಗೆ ಕೆಲಸ ನಿಲ್ಸು ಅಂತ ಬರೆದು ಕೊಡು, ನಾನೇ ರಘು ಅಂತ ಹೇಳಿ. ಅದ್ರ ಮೇಲೆ ಏನಾರ ಕಾನೂನು ವಿರುದ್ಧವಾಗಿ ಏನಾರ ಬರ್ತದ, ಒಂದು ಲಾಯರ್ ಸಜೆಷನ್ ಕೇಳ್ತೀನಿ. ನಮ್ದು PP ಇದಾರೆ, ಡಿಪಾರ್ಟ್ಮೆಂಟ್ ಇದೆ. ಇದು ತಪ್ಪಾಗ್ತದೆ ಅಂತಂದ್ರೆ ತಪ್ಪೈತೆ, ಸರಿ ಐತೆ ಅಂತ ಹೇಳಿ ರಿಪ್ಲೈ ನಿನಗೆ ಕೊಡ್ತೀನಿ.
ನಮ್ಮನ್ನೆಲ್ಲ ಸುಮ್ಮನಿರ್ತಿದಾರೆ.
ಬುಕ್ ಕೊಡ್ತೀನಿ, ಬೇಕಾದ್ರೆ ಓದು.
ಸರ್, ನಮ್ಮನ್ನೆಲ್ಲ ಸುಮ್ಮನಿಸ್ತಾ ಇದ್ರ ಸರ್. ಅವ್ರಲ್ಲಿ ನೀವು ಮಾತುಕತೆಗಾದ್ರೂ ಒಂದು
ಖಂಡಿತ ಇಲ್ಲ. ಖಂಡಿತ ಇಲ್ಲ. ನಾನು ಆಸ್ ಎ ಆಫೀಸರು, ನೀನು ಅರ್ಜಿ ಕೊಟ್ಟಿದ್ಯಾ, ಅರ್ಜಿಗೆ ಒಂದು ಉತ್ತರ ಕೊಡೋದು ನನ್ನ ಡ್ಯೂಟಿ ಇತ್ತು. ಬೋತ್ ಪಾರ್ಟೀಸ್ ಕರ್ಸಿ ಕುಣ್ಸಿ ಮಾತಾಡ್ಸೋದು ನನ್ನ ಡ್ಯೂಟಿ ಇತ್ತು. ಅದನ್ನು ಮಾಡಕ್ಕೆ ಟೈಮ್ ಬೇಕು ನನಗೆ ಅಂತ ಕೇಳಿದೆ. ಬಟ್ ನೀವು ಸಡನ್ ಆಗಿ ಎಲ್ಲರೂ ಸೇರಿದ್ರಿ, ಅದಕ್ಕೋಸ್ಕರ ಹೇಳ್ತಾ ಇದೀವಿ ಅಷ್ಟೇ. ಇನ್ನೇನು ನಂದೇನು ಬೇರೆ ಏನು ಉದ್ದೇಶ ಇಲ್ಲ. ಅದು ಯಾರ ಸಲುವಾಗಿ?
ಮನ್ನಣೆ ಕೊಟ್ಟಿದ್ದೀವಿ.
ಯಾರ ಸಲುವಾಗಿ? ನಿನ್ ಸಲುವಾಗಿನೇ.
ನೀವು ನಮಗೆ ನ್ಯಾಯ ಕೊಡಿಸ್ಬೇಕು.
ಹಂಗಲ್ಲ, ನೀವು ನಮ್ಗೆ ನ್ಯಾಯ ಕೊಡಿಸ್ಬೇಕು.
ಅಲ್ಲ, ಈಗ ನಂದು ಡ್ಯೂಟಿ ಏನೈತೆ?
ಕೊಡಿಸ್ತಾರೆ.
ಬೋತ್ ಪಾರ್ಟೀಸ್ ಕರೆದು ಇಬ್ರು ಬಾಂಧವ್ಯದಿಂದ ಹೋಗಿ ಅಂತ ಹೇಳೋದು ನನ್ನ duty.
ಕೊಡ್ಲೇಬೇಕು.
Memorandum ready ಮಾಡ್ತೀವಿ.
ಮೇಲಾಗಿ ಇದು ಖಾಸಗಿ ಇದು.
ಇಷ್ಟು ಜನ ಸಮ್ಮುಖದಲ್ಲಿ ನಿಮ್ಗೆ ಒಂದು ಮೆಮೊರಂಡಮ್ ಕೊಡ್ತೀವಿ, ವೆಯ್ಟ್ ಮಾಡಿ.
ನಾನು ಮಾತಾಡ್ತೀನಿ.
ಒಂದು 10 ನಿಮಿಷ, ಒಂದು 5 ನಿಮಿಷ ವೆಯ್ಟ್ ಮಾಡಿ.
ಆಯ್ತು, ರೆಡಿ ಮಾಡ್ತಾರೆ. ಇಲ್ಲಿ ರಿಸೀವ್ ಮಾಡ್ಕೊಂಡು ಹೊರಡ್ತೀನಿ. ಬೇಗ ಹೋಗಿ. ಉಳ್ದವ್ರು ಹೊರಡಿ, ಉಳ್ದವ್ರು ಹೊರಡಿ.
ಒಂದು 29ನೇ ತಾರೀಕು, 28ಕ್ಕೆ ನಮಗೆ.
ನಾವು ಮಾತಾಡ್ಕೊಂತೀವಿ ಸರ್, ನಾವು ಮಾತಾಡ್ಕೊಂತೀವಿ. ಏನು ಮಾಡ್ಬೇಕು ಮುಂದೆ ಆಗು ಹೋಗುಗಳು.
ಆಯ್ತು, ಪ್ಲೇಸ್ ಚೇಂಜ್ ಮಾಡ್ಬಿಟ್ಟು ಇನ್ನೊಂದು ಎಲ್ಲನೋ ಅಂತ.
ಮಾತಾಡೋದು ತಪ್ಪೇನಂದ್ರೆ ನಾವು ಆ ಕಡೆ ಸ್ವಲ್ಪ ಮಾತಾಡ್ಕೊಂತೀವಿ.